ಕಿರುತೆರೆ ನಟಿ pavithra jayaram ದುರಂತ ಸಾವಿನ ಬಳಿಕ ಒಂದೊಂದೇ ಹೊಸ ವಿಚಾರಗಳು ಹೊರಗೆ ಬರ್ತಿವೆ. ಪವಿತ್ರ ಜೊತೆ ನನ್ನ ಗಂಡ ಚಂದ್ರಕಾಂತ್ ಅಕ್ರಮ ಸಂಬಂಧ ಹೊಂದಿದಳು ಅಂತ ಮೃತ ಚಂದ್ರಕಾಂತ್ ಪತ್ನಿ ಶಿಲ್ಪಾ ಮೌನ ಮುರಿದಿದ್ದಾರೆ. ಮೊನ್ನೆ ಕಿರುತೆರೆ ನಟ ಚಂದ್ರಕಾಂತ್ ಸೂಸೈಡ್ ಮಾಡಿಕೊಂಡಿದ್ರು. ಪವಿತ್ರ ಜೊತೆ ಚಂದ್ರಕಾಂತ್ ತ್ರಿನಯನಿ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸುತ್ತಿದ್ರು. ಪವಿತ್ರ ಆಕ್ಸಿಡೆಂಟ್ ಬಳಿಕ ಖಿನ್ನತೆಗೆ ಜಾರಿದ್ದ ಚಂದ್ರು ಮನೆಯಲ್ಲೇ ಸಾವಿಗೆ ಶರಣಾಗಿದ್ದಾರೆ. ಅಂದಹಾಗೆ ತೆಲುಗು ಕಿರುತೆರೆಯಲ್ಲಿ ಒಂದೇ ವಾರದಲ್ಲಿ 2 ದುರ್ಘಟನೆಗಳು ನಡೆದಿವೆ. ನಟಿ pavithra jayaram ಅಪಘಾತದಲ್ಲಿ ನಿಧನದ ಬಳಿಕ ಅವರನ್ನ ಪ್ರೀತಿಸುತ್ತಿದ್ದ ಚಂದ್ರಕಾಂತ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇತ್ತ ಚಂದ್ರಕಾಂತ್ ಪತ್ನಿ ಇವರಿಬ್ಬರ ಅಕ್ರಮ ಸಂಬಂಧದಿಂದ ನಾನೆಷ್ಟು ನೋವು ಅನುಭವಿಸಿದ್ದೇನೆ ಅನ್ನೋದನ್ನ ಹೇಳಿ ಕಣ್ಣೀರನ್ನ ಹಾಕಿದ್ದಾರೆ. ತ್ರಿನಯನಿ ಧಾರಾವಾಹಿ ನಟಿ pavithra jayaram ಕಳೆದ ಭಾನುವಾರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ 5 ದಿನಗಳ ಬಳಿಕ ನಟಿಯ ಗೆಳೆಯ ಚಂದ್ರಕಾಂತ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೈದರಾಬಾದ್ನ ಮಣಿಕೊಂಡದಲ್ಲಿರುವ ತಮ್ಮ ಮನೆಯಲ್ಲಿ ಚಂದ್ರಕಾಂತ್ ನೇಣಿಗೆ ಕೊರಳೊಡ್ಡಿದ್ದಾರೆ. ಪವಿತ್ರ ಅವರ ಸಾವಿನಿಂದ ಶಾಕ್ಗೆ ಒಳಗಾಗಿದ್ದ ತೆಲುಗು ಕಿರುತೆರೆ ಕ್ಷೇತ್ರ ಇದೀಗ ಚಂದ್ರಕಾಂತ್ ಸಾವಿನಿಂದ ಮತ್ತಷ್ಟು ನೊಂದಿದೆ. pavithra jayaram ಸಾವನ್ನ ಸಹಿಸಲಾಗದೆ ಚಂದ್ರಕಾಂತ್ ಆತ್ಮಹತ್ಯೆ ಮಾಡಿಕೊಂಡಿರುವ ವಿಚಾರ ಬೆಳಕಿಗೆ ಬಂದಿದೆ. 3 ದಿನಗಳ ಹಿಂದೆ ಪವಿತ್ರ ಅವರ ಹುಟ್ಟುಹಬ್ಬ ಇತ್ತು. ಹುಟ್ಟುಹಬ್ಬದ ನಿಮಿತ್ತ pavithra jayaram ಅವರು ಎಡಿಟ್ ಮಾಡಿರುವ ಹಳೆಯ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು ಚಂದು. ನನಗಾಗಿ 2 ದಿನ ಕಾಯಿರಿ ಅಂತ ವಿಡಿಯೋಗೆ ಕ್ಯಾಪ್ಷನ್ ನೀಡಿದ್ರು ಚಂದ್ರಕಾಂತ್. ಇದೀಗ ಅಚ್ಚರಿಯ ಬೆಳವಣಿಗೆಯಲ್ಲಿ ಚಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪವಿತ್ರ ಜೊತೆಗೆ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ ಚಂದ್ರಕಾಂತ್ ಇನ್ನೇನು ಶೀಘ್ರದಲ್ಲಿ ಅವರ ಜೊತೆಗೆ ಎರಡನೇ ಮದುವೆ ಆಗುವವರಿದ್ರು. ಇದೀಗ ಪತಿ ಚಂದ್ರಕಾಂತ್ ಆತ್ಮಹತ್ಯೆ ಬೆನ್ನಲ್ಲೇ ಅವರ ಪತ್ನಿ ಶಿಲ್ಪಾ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಪವಿತ್ರ ಮತ್ತು ಚಂದ್ರಕಾಂತ್ ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ಇಲ್ಲಿಯವರೆಗೂ ಪತಿ ನೀಡಿದ ಕಿರುಕುಳದ ಬಗ್ಗೆಯೂ ಮೌನ ಮುರಿದಿದ್ದಾರೆ. ಚಂದು ನನ್ನನ್ನ ಹಿಂದೆ ಬಿದ್ದು ಪ್ರಪೋಸ್ ಮಾಡಿದ, ನಾನು ಆ ಪ್ರೀತಿಗೆ ಸಮ್ಮತಿ ನೀಡಿ ಮನೆಯವರ ವಿರೋಧದ ನಡುವೆಯೇ ಮದುವೆಯಾಗಿದ್ದೆವು. ನಮಗೆ 2 ಮಕ್ಕಳಿದ್ದಾರೆ. ತ್ರಿನಯನಿಯ ಧಾರಾವಾಹಿ ಪ್ರಾಜೆಕ್ಟಿಂದ ಬಂದ ಕೂಡಲೇ ಪವಿತ್ರ ಜೊತೆ ಚಂದು ಸಂಬಂಧ ಶುರುವಾಯಿತು. ಆಕೆಯ ಎಂಟ್ರಿಯಿಂದ ನನ್ನ ಸಂಸಾರವು ಹಾಳಾಗತೊಡಗಿತ್ತು ಅಂತ ಹೇಳಿದ್ದಾರೆ.
ಇಷ್ಟೇ ಅಲ್ಲ, ಪವಿತ್ರ ಜೊತೆಗೆ ಸಂಬಂಧವಿಟ್ಟುಕೊಂಡು ನನ್ನನ್ನ ಹಾಗೂ ನನ್ನ ಮಕ್ಕಳನ್ನ ಬಿಟ್ಟು ಹೋಗಿದ್ದಾನೆ. 5 ವರ್ಷಗಳಿಂದ ಚಂದು ನನ್ನ ಜೊತೆ ಮಾತಾಡಿಲ್ಲ. ಪವಿತ್ರ ಮೇಲೆ ಅಪಾರ ಪ್ರೀತಿಯನ್ನ ಬೆಳೆಸಿಕೊಂಡ್ರು. ಆದ್ರೆ ನನ್ನ ಪತಿ ಚಂದ್ರಕಾಂತ್ಗೂ ಮುನ್ನ ಪವಿತ್ರ 6 ಜನರ ಜೊತೆ ಸಂಬಂಧ ಹೊಂದಿದ್ರು. ಅದ್ಯಾವುದನ್ನ ಕೇಳದ ಚಂದು ಪವಿತ್ರಾಳ ಭ್ರಮೆಗೆ ಬಿದ್ದು ಇದೀಗ ನಮ್ಮೆಲ್ಲರನ್ನ ನಡು ನೀರಿನಲ್ಲಿ ಕೈಬಿಟ್ಟು ಹೋಗಿದ್ದಾನೆ ಅಂತಲೂ ಶಿಲ್ಪಾ ಹೇಳಿದ್ದಾರೆ. ಪವಿತ್ರ ಹಠಾತ್ ಸಾವಿನಿಂದ ಕಳೆದ 4 ದಿನಗಳಿಂದ ಚಂದ್ರು ಖಿನ್ನತೆಗೆ ಒಳಗಾಗಿದ್ರು. 3 ದಿನಗಳ ಹಿಂದೆ ತನ್ನ ಕೈಗೆ ಚಾಕು ಚುಚ್ಚಿಕೊಂಡಿದ್ರು. ಇನ್ಸ್ಟಾಗ್ರಾಂನಲ್ಲೂ ನಾನು ನಿನ್ನ ಬಳಿ ಬರುತ್ತೇನೆ ಅಂತ ಪವಿತ್ರ ಬಗ್ಗೆ ಬರೆದುಕೊಂಡಿದ್ರು. ನಿನ್ನೆ ನಾನು ಫೋನ್ ಕರೆ ಮಾಡಿದ್ರೂ ಅವರು ಸ್ವೀಕರಿಸಲಿಲ್ಲ. ಆದ್ದರಿಂದ ನಾವು ನಮಗೆ ತಿಳಿದಿರುವವರನ್ನ ಅವರ ಫ್ಲಾಟ್ಗೆ ಕಳುಹಿಸಿದ್ದೆವು. ಅಲ್ಲಿ ಬಾಗಿಲು ಹೊಡೆದು ನೋಡಿದಾಗ ಚಂದ್ರಕಾಂತ್ ಆತ್ಮಹತ್ಯೆ ಮಾಡಿಕೊಂಡಿದ್ರು ಅಂತ ಕಣ್ಣೀರನ್ನ ಹಾಕಿದ್ದಾರೆ ಶಿಲ್ಪಾ. ಇದಷ್ಟೇ ಅಲ್ಲ, ಗಂಡ ಪವಿತ್ರ ಹಿಂದೆ ಬಿದ್ದ ಬಳಿಕ ತವರು ಮನೆಯವರು ಮನೆಗೆ ಕರೆದ್ರು. ಆದ್ರೆ ನಾನು ಹೋಗ್ಲಿಲ್ಲ, ಗಂಡನ ಬಿಟ್ಟು ಬರೋದಿಲ್ಲ ಅಂತ ಹೇಳಿದ್ದೆ. ಕಳೆದ 4 ವರ್ಷದ ಅವಧಿಯಲ್ಲಿ ಸಾಕಷ್ಟು ನೋವು ಅನುಭವಿಸಿದ್ದೇನೆ. ನನಗೆ ಒಳ್ಳೆಯ ಗಂಡನಾಗದಿದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಒಳ್ಳೆಯ ಅಪ್ಪನೂ ಆಗ್ಲಿಲ್ಲ. ಒಂದೇ ಒಂದು ದಿನವೂ ಮಕ್ಕಳಿಗರ ತಂದೆ ಸ್ಥಾನದಲ್ಲಿ ನಿಲ್ಲಲಿಲ್ಲ. ಮಕ್ಕಳ ಶಾಲೆಗೆ ಹೋಗಿ ಸಹಿ ಹಾಕಲಿಲ್ಲ. ಆದ್ರೆ ಪವಿತ್ರ ಮಗಳ ಕಾಲೇಜಿಗೆ ಹೋಗಿ ಪಾಲಕರ ಸ್ಥಾನದಲ್ಲಿ ನಿಂತು ಸಹಿ ಹಾಕಿದ್ರು ಅಂತ ಶಿಲ್ಪ ಹಳೆಯದನ್ನ ನೆನಪಿಸಿಕೊಂಡಿದ್ದಾರೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.